ತಗೊಳ್ತಾ ನೋಡಿ, ಉಸಿರು ತಗೊಳ್ತಾ ನಿಧಾನವಾಗಿ ಸ್ಟ್ರೆಚ್ ಮಾಡ್ತಾ ಮೇಲೆ ತಗೊಂಡೋಗ್ಬೇಕು. ಎರಡು ಹಸ್ತಗಳನ್ನ ಇಲ್ಲಿ ನಮ್ಗೆ ಟಚ್ ಆಗ್ಬೇಕು. ಇದು ಕಿವಿಗಳಿಗೆ ಹಿಂಗ್ ಟಚ್ ಆಗುತ್ತೆ. ನಮ್ಮ ಶೋಲ್ಡರ್ ನೋಡಿ ಈ ರೀತಿ ಟಚ್ ಆಗ್ಬೇಕು. ನಮಸ್ಕಾರ ಸ್ಥಿತಿ, ಚಪ್ಪಾಳೆ ಹೊಡೆಯೋದು ಇದೆಲ್ಲ ಮಾಡಬಾರ್ದು. ನೇರ ಇರ್ಬೇಕು, ಸ್ಟಿಫ್ ಆಗಿರ್ಬೇಕು ದೇಹ. ಹಾಗೆ ನಿಧಾನವಾಗಿ ಎಷ್ಟಾಗುತ್ತೆ ಅಷ್ಟು ಮಾತ್ರ. ಎಷ್ಟ್ ಜನಕ್ಕೆ ಬಾಗಕ್ಕಾಗುತ್ತೆ ಬಾಗಿ, ಇಲ್ಲ ಅಂದ್ರೆ ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಹಿಂದೆ ಬಾಗಿ. ಹಾಗೆ ಉಸಿರು ತಗೊಳ್ ಉಸಿರು ಬಿಡ್ತಾ ಏನ್ ಮಾಡ್ತೀವಿ, ಉಸಿರು ತಗೊಳ್ತಾ ನಾವು ಮೇಲೆ ಹೋಗಿರ್ತೀವಿ, ಉಸಿರು ಬಿಡ್ತಾ ಏನ್ ಮಾಡ್ತೀವಿ, ಸೊಂಟದಿಂದ ಹಾಗೆ ಬಾಗ್ತೀವಿ. ಉಸಿರು ಬಿಡ್ತಾ ನೀವು ಸೊಂಟದಿಂದ ಬಾಗಿದ್ರೆ ಕರೆಕ್ಟ್ ಆಗಿ ಟಚ್ ಆಗುತ್ತೆ ನೋಡಿ. ಹಾಗೆ ಏನ್ ಮಾಡ್ತೀವಿ ನೋಡಿ, ಎರಡು ಪಾದಗಳು ಅಲ್ಲೇ ಇರ್ತವೆ, ಎರಡು ಪಾದ ಎರಡು ಹಸ್ತಗಳು ಅಲ್ಲೇ ಇರ್ತವೆ. ನಾನು ಚೇಂಜೇ ಮಾಡಲ್ಲ ನೋಡಿ. ಎಡಗಾಲನ್ನ ಹಿಂದೆ ತಗೊಂಡು ಹೋಗ್ತೀನಿ ನಾನು. ಎಡಗಾಲ ಹಿಂದೆ ತಗೊಂಡು ಹೋಗ್ತಾ ಬಲಗಾಲನ್ನ, ಎಡಗಾಲ್ ಮಂಡಿಯನ್ನ ಸಪೋರ್ಟ್ ತಗೊಂಡು ಬಲಗಾಲಲ್ಲಿ ನೋಡಿ. ಇಲ್ಲೇನ್ ಮಾಡ್ಬೇಕು, ನಮ್ಮ ದೇಹವನ್ನ ಎತ್ತಬೇಕು ಮೇಲೆ, ಕುತ್ತಿಗೆ ಭಾಗ ಇಲ್ಲಿ ನೋಡಿ ಸ್ಟ್ರೆಚ್ ಮಾಡ್ಬೇಕು, ಹಿಂದೆ ಕುಷ್ಠ ಭಾಗನ ಒತ್ತಿರ್ಬೇಕು, ಆಯ್ತಾ? ನೋಡಿ ಏಕಪಾದ ಪ್ರಸನ್ನಾಸನ. ಈಗ ಪಾದಗಳು ಎರಡು ಅಲ್ಲೇ ಇರ್ತವೆ ನೋಡಿ, ಚೇಂಜ್ ಮಾಡಲ್ಲ ನಾನು. ಹಾಗೆ ಎಡಗಾಲ್ ಪಕ್ಕ ಏನ್ ಮಾಡ್ತೀನಿ, ಬಲಗಾಲನ್ನ ತಗೊಂಡು ಬಲಗಾಲಿಂದ ನೋಡಿ ಹಿಂದಿಗೆ ಹೋಗಿ ಟಚ್ ಆಗ್ತಾ ಇದೆಯಾ ನೆಲಕ್ಕೆ ನಮ್ದು, ಆ ಹಂಗೆ ಟಚ್ ಆಗ್ಬೇಕು ನೋಡಿ. ಮಂಡಿ ಟೈಟ್ ಇರ್ಬೇಕು, ಹಿಂಗೆ ಬೆಟ್ಟದ ಆಕಾರ ತರ ಬರ್ಬೇಕು, ಆಯ್ತಾ? ಹಾಗೆ ನೆಕ್ಸ್ಟ್ ಷಡಂಗಾಸನಕ್ಕೆ ನೋಡಿ, ಪಾದಗಳು ಹಸ್ತಗಳು ಎಲ್ಲ ಅಲ್ಲೇ ಇರ್ಬೇಕು, ಬರೀ ಮಂಡಿ ಒಂದು ಟಚ್ ಮಾಡ್ತೀವಿ. ಕೇಳಿಸ್ತಾ ಇದೆಯಪ್ಪ ಇಲ್ಲಿ? ಇಲ್ಲಿ ನೋಡಿ. ಹಾಗೆ ಅಷ್ಟಾಂಗ ಪಣಿಪಾದಾಸನಕ್ಕೆ ಹಾಗೆ ಬಾಗ್ತಾ ನೋಡಿ, ಹಣೆ ಎದೆ ಭಾಗ ಎಲ್ಲ ಟಚ್ ಆಗ್ಬೇಕು ನಿಮ್ಗೆ. ಭುಜಂಗಾಸನಕ್ಕೆ ಬಂದಾಗ ಉಸಿರು ತಗೊಳ್ತಾ ನೋಡಿ ಇಷ್ಟು ಕತ್ತನ್ನ ಮೇಲೆ ಎತ್ತಬೇಕು ಫುಲ್ಲು, ಎಷ್ಟಾಗತ್ತಷ್ಟು. ಹಾಗೆ ಅದೋ ಮುಖ ಶ್ವಾನಾಸನ ಮತ್ತೆ ರಿವರ್ಸ್ ಅದೇ ತರ ಬರ್ತೀವಿ. ಏಕಪಾದ ನೋಡಿ, ಅದೇ ಎಡಗಾಲು ಹಿಂದೆ ತಗೊಂಡೋಗಿದ್ದ ಎಡಗಾಲನ್ನ ಮುಂದಕ್ಕೆ ತಗೊಂತೀವಿ ಕೈ ಹತ್ರ ನೋಡಿ, ಮತ್ತೆ ಸ್ಟ್ರೆಚ್. ಹಾಗೆ ಎಡಗೈ ಎಡಗಾಲ್ ಪಕ್ಕ ನೋಡಿ, ಹಾಗೆ ಊರ್ಧ್ವಹಸ್ತ ನಮಸ್ಕಾರಾಸನ, ಸಮಸ್ಥಿತಿ ನಮಸ್ಕಾರಾಸನ. ಈ ರೀತಿ ಸೂರ್ಯ ನಮಸ್ಕಾರ ಬರ್ಬೇಕು. ನಿಮ್ದೆಲ್ಲ ಹೆಂಗ್ ಬಂತು ಗೊತ್ತಾ? ಮೇಲೆ ತಗೊಂಡೋಗಿ ಸ್ಟ್ರೆಚ್ ಮಾಡಿ, ಎರಡು ನೋಡಿ ಕಿವಿ ತೋಳುಗಳಿಗೆ ಟಚ್ ಆಗ್ಬೇಕು, ಟಚ್ ಆಗ್ಬೇಕು. ನಮಸ್ಕಾರ ಸ್ಥಿತಿ, ನಮಸ್ಕಾರ. ಕೈ ಜೋಡಿಸಿ, ಕೈ ಜೋಡಿಸಿ, ಕೈ ಜೋಡಿಸಿ, ನೇರ ನಿಂತ್ಕೊಳ್ಳಿ, ಕತ್ ನೇರ, ಕೈ ಕೈ ನೇರ ಕೂಡಿಸ್ಬೇಕು, ಎರಡು ಕೈ ಟಚ್ ಆಗ್ಲಿ. ನಮಸ್ಕಾರ. ಹಾ, ಹಾಗೆ ನೋಡಿ ಎಷ್ಟಾಗುತ್ತೆ ಅಷ್ಟು ಸೊಂಟದಿಂದ ಹಿಂದಕ್ಕೆ ಬರ್ಬೇಕು. ಅವಾಗ ಎಷ್ಟಾಗುತ್ತೆ ಸೊಂಟದಿಂದ ಮೇಲ್ಭಾಗ ಮಾತ್ರ.
ಇದೇನಿದು ಹಿಂಗೆ ಸೊಂಟದಿಂದ ಹಿಂಗೆ ಹಿಂದೆ ಹಿಂದಕ್ಕೆ ಹೋಗಿ ಬನ್ನಿ, ಆಗತ್ತೆ. ಹಾಗೆ ನೋಡಿ, ಸೊಂಟದಿಂದ ಸ್ಟ್ರೆಚ್ ಮಾಡ್ತಾನೆ ಬಾಗ್ತಾ ಹೋಗಿ. ಉತ್ತಾನಾಸನ, ನೆಲಕ್ಕೆ ಟಚ್ ಮಾಡಿ. ಕತ್ತು ಒಳಗಾಕ್ಬೇಕು, ಕತ್ತು ಹಣೆ ಮಂಡಿಗೆ ಟಚ್ ಆಗಂಗೆ ಬರಬೇಕು.